ಪಾಪ, ರಿಸಲ್ಟ್ ಅಪ್ಪ.
ಓ, ರಿಸಲ್ಟ್ ಬಂತ ಇವತ್ತು? ಯಾರು ಏನು ಹಾಕೊಂಬ. 100ಗೆ 95, 35, 135.
30.
ಏನು ಮಗನೇ, 100ಗೆ 95. ಅಯ್ಯೋ, ಸೂಪರ್. ಸ್ಟಾಪ್ ಮಾಡ. ಸೂಪರ್ ಸೂಪರ್, ತೊಗೊಳ್ಳಿ ತೊಗೊಳ್ಳಿ, ಆಯ್ತು. ಮಗನೇ, ನೀನು ಫಸ್ಟ್ ಕ್ಲಾಸಾಗಿ ಬಂದಿರೋದಕ್ಕೆ ನಿನಗೆ 100ಗೆ 99 ತೆಗೆದಿದ್ಯಲ್ಲ, ತಗೋ ನಿನಗೆ ಗಿಫ್ಟು.
ಅಯ್ಯೋ, ನಮ್ಮ ಡ್ಯಾಡಿ ಮೊಬೈಲ್ ಕೊಟ್ಟೈತಿ. Super super.
ನಮ್ಮಪ್ಪ ಅವನಿಗೆ ಮಾತ್ರ ಮೊಬೈಲ್ ಕೊಡಿಸೈತೆ, ನನಗೇನು ಕೊಡಿಸಿಲ್ಲ. ನಾನು ಚೆನ್ನಾಗಿ ಓದ್ತೀನಿ, ಓದಿ ಮಾರ್ಕ್ಸ್ ತೆಗಿತೀನಿ.
ರೀಸೆಂಟ್ ಆಗಿ ವಿಜಯನಗರ ಫುಡ್ ಸ್ಟ್ರೀಟ್ ಅಲ್ಲಿ ಹೋಗುವಾಗ ನನಗೆ ಅನ್ಸಿದೆ ಡಿಫ್ರೆಂಟ್ ಆದಂತ ರಾ ಬೆರಿ ಅನ್ನೋ ಈ ಫ್ರೂಟ್ ಕಾರ್ಟ್. ನನಗೆ ಮೊದಲು ಇಂಪ್ರೆಸ್ ಅನ್ಸಿದೆ ಇವ್ರ ಪ್ರೈಸ್ ಬರೀ 20 ರೂಪಾಯಿಂದ 89 ರೂಪಾಯಿ ಒಳಗಡೆ ಸಿಗುತ್ತೆ. ಇವ್ರ ಹತ್ರ ಬರೀ ಸ್ಟ್ರಾಬೆರಿ ಮಾತ್ರ ಅಲ್ಲ, ಚಾಕೋ ಬ್ಲೂ ಈಚ್ ಒಂದ್ರಲ್ಲೇ ಹಾಕಿ ಸರ್ವ್ ಮಾಡ್ತಾರೆ ಮೂರ್ ರೀತಿ ಚಾಕ್ಲೇಟ್ ಜೊತೆ. ಇನ್ನು ಸ್ಟ್ರಾಬೆರಿ ಸ್ಟಿಕ್ ಕಾಫಿನ ಡಿಪಿಸಿ ಕೂಡ ಸಿಗುತ್ತೆ. ಟೇಸ್ಟ್ ಅಂತೂ ನನ್ಗಂತೂ ಪರ್ಸನಲಿ ಇಷ್ಟ ಆಯ್ತು. ಅದರಲ್ಲೂ ಫೀಸ್ಟ್ ಅಂತೂ ಮರಿದಿರ ಟ್ರೈ ಮಾಡ್ರಿ. ಇನ್ನು ವಿಡಿಯೋ ನೋಡಿ, ಸ್ವೀಟೆಸ್ಟ್.
ಏಯ್, ಮೊಬೈಲ್ ನೋಡೋದು ಬಿಟ್ಟು ಹೋಗ ಓದ್ಕೋ.
ಅಪ್ಪ, ಹೋಗಪ್ಪ, ನನ್ನ ಡಿಸ್ಟರ್ಬ್ ಮಾಡಬೇಡ, ನಾನು ಫೋನ್ ಮಾಡ್ತಿದ್ದೀನಿ.
ಮೊಬೈಲ್ ನೋಡ್ಕೊಂಡು ಕೂತಿದ್ಯಾ? ಓದಲ್ಲ ಹಂಗಾದ್ರೆ?
ಇಲ್ಲಪ್ಪ.
ಅಪ್ಪ, ರಿಸಲ್ಟ್ ಬಂತಪ್ಪ, ನನ್ನ 10th result.
Result ಬಂತಾ? ಎಷ್ಟು ನಿಂದು ಮಾರ್ಕ್ಸ್? 100ಗೆ 40ನಾ? 100ಗೆ 40. ಓಕೆ, ನಿಂದೆಷ್ಟಮ್ಮ?
100ಗೆ 95.
100ಗೆ 95. ಓಯ್, ಸೂಪರ್ ಸೂಪರ್ ಮಗಳೇ, ಸೂಪರ್ ಸೂಪರ್. 100ಗೆ 95 ತೆಗ್ದವಳೆ. ಇವಂದೇನಕ್ಕೆ ಡೌನ್ ಆಯಿತು? 100ಗೆ 40, 100 40 ತೆಗ್ದಿದ್ಯಲ್ಲ. ಲಾಸ್ಟ್ ಟೈಮ್ 100ಗೆ 95 ತೆಗ್ದಿದ್ದೆ. ನೀನು ಮೊಬೈಲ್ ಕೊಡಿಸಿದ್ದೆ ತಪ್ಪಾಯ್ತಾ? ಮೊಬೈಲ್ ಕೊಡಿಸಿದ್ದು ತಪ್ಪಾಯಿತು.
ಕರೆಕ್ಟಾಗಿ ಓದ್ತೀಯಾ, ಮೊಬೈಲ್ ನೋಡ್ತೀಯಾ? ಕರೆಕ್ಟಾಗಿ ಓದ್ತೀಯಾ, ಮೊಬೈಲ್ ನೋಡ್ತೀಯಾ ಹೇಳು. ಪಾಸ್ ಮಾಡೆ. ಅಂದರೆ ನಿನಗೆ ಮೊಬೈಲ್ ಬೇಕಾ? ಮೊಬೈಲ್ ನೋಡು, ಎಷ್ಟು ಮಾರ್ಕ್ಸ್ ತೆಗ್ದಿ, ಕಮ್ಮಿ ತೆಗ್ದಿದ್ಯಾ ನೀನು. ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ನೀನು ಹಾಳಾಗಿ ಹೋಗಿದ್ಯಾ. ನಿಂಗೆ ಮೊಬೈಲ್ ಬೇಕಾ, ಓದ್ತೀಯಾ ನೀನು? ಕರೆಕ್ಟಾಗಿ ಹೇಳು.
ಅಪ್ಪ, ನಂಗೆ ಮೊಬೈಲ್ ಬೇಡ, ನೀನೇ ಇಟ್ಕಪ್ಪ.
ಯಾಕಪ್ಪ?
ಥರ ಓದ್ತೀನಿ ಅಕ್ಕ ಥರ.
ಕರೆಕ್ಟಾಗಿ ಓದ್ತೀಯ? ಹಾಯ್ ಗೈಸ್, ಮೊಬೈಲ್ ಕೊಟ್ಟು ಯಾರಿಗೂ ಮಕ್ಕಳಿಗೆ ಹಾಳು ಮಾಡೋಕೆ ಹೋಗಬೇಡಿ. ಓದೋದಕ್ಕೋಸ್ಕರ ಬುಕ್ಗಳು ಕೊಡಿ, ಬೇಜಾನ್ ಬುಕ್ಕುಗಳು ಕೊಡಿ, ಓದ್ತಾರೆ. ಓದೋಕ್ಕೊಂದು ದಾರಿ ಇದೆ. ಮೊಬೈಲ್ ಕೊಟ್ಟು ಮಕ್ಕಳನ್ನ ಯಾರು ಹಾಳು ಮಾಡೋಕೆ ಹೋಗಬೇಡಿ. ಅವ್ರವ್ರ ಮಕ್ಕಳನ್ನ ನೀವೇ ಹಾಳು ಮಾಡ್ತಾ ಇದ್ದೀರ ಹೊರ್ತು ಉದ್ಧಾರ ಮಾಡ್ತಾ ಇಲ್ಲ. ಓದಿಸಿ, ಚೆನ್ನಾಗಿ ಓದಿಸಿ, ಬುಕ್ಗಳು ಕೊಡಿ, ನ್ಯೂಸ್ ಪೇಪರ್ ಕೊಡಿ, ಓದ್ಕೊಂಡು ಕೂತ್ಕೋತಾರೆ. ಮೊಬೈಲ್ ಅಂದ್ಕೂ ಕೊಟ್ಬಿಟ್ಟು ನೀವು ಮಕ್ಕಳು ಭವಿಷ್ಯನ ಹಾಳು ಮಾಡೋಕ್ಕೆ ಹೋಗಬೇಡಿ. Thank you guys. ನಾನು ನಿಮ್ಮ ಪ್ರೀತಿಯ ತರ್ಲೆ ಟುಬಾಕಿ ಮಾತಾಡ್ತಾ ಇರೋದು. ಈ ಚಾನಲ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. Thank you guys. ನಾನು ನಿಮ್ಮ ಪ್ರೀತಿಯ ತರ್ಲೆ ಟುಬಾಕಿ ಮಾತಾಡ್ತಾ ಇರೋದು.